ಭಾರತಿ ರಣ್ಣಗಲ್ಲಿ ಏನು ಹದಿನೈದು ತಾರೀಕು ಬರ್ತಾ ಇದೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿ ನಾನು ಹೇಳ ಒಂದೇ ಮಾತು ಮಫ್ತಿಲಿ ನಿಮಗೆ ಭೈರತಿ ಕಣ್ಣ ರಣಗಲ್ ಕ್ಯಾರೆಕ್ಟರು ಇಷ್ಟ ಆಯಿತು ಬಟ್ ಭೈರತಿ ರಣಗಲ್ಲಿ ನನಗೆ ಅನಿಸುತ್ತೆ ಭಾರತಿ ರಣಗಲ್ ಪಾತ್ರ ನಿಮ್ಮ ಹಾರ್ಟ್ ಒಳಗಡೆ ಹೋಗುತ್ತೆ ಅಂತ ಅನಿಸುತ್ತೆ ಯಾಕಂದ್ರೆ ಇದು ನಾರ್ಮಲ್ ಆಗಿ ರಿವೆಂಜ್ ಸ್ಟೋರಿ ಅಲ್ಲ ಇಲ್ಲ ಬರೀ ಆಕ್ಷನ್ ಫಿಲ್ಮ್ ಇಲ್ಲ ಇದ್ರಲ್ಲಿ ಎಮೋಷನ್ಸ್ ಇದೆ ಇದರಲ್ಲಿ ಒಂದು ನಿಯತ್ತಿದೆ ಅಂಬಿಷನ್ ಇದೆ ಆ ಅಂಬಿಷನ್ಗೆ ಯಾಕಿದೆ ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಒಬ್ಬ ಲಾಯರು ಕಾಣಿಸ್ತಾನೆ ಇನ್ನೊಬ್ಬ ಬರಹಣ ಕಾಣಿಸ್ತಾನೆ ಇಬ್ರು ಬ್ಲ್ಯಾಕ್ ಆ್ಯಂಡ್ ಬ್ಲಾಕೇ ಆಗ್ತಾರೆ ಆದರೆ ಲಾಯರ್ ಮಾತ್ರ ವೈಟ್ ಆಗ್ತಾನೆ ಯಾಕೆ ವೈಟ್ ಅಂದರೆ ವೈಟ್ ಇಸ್ ಪ್ಯೂರಿಟಿ ಅಂದರೆ ಅವ್ನು ಲಾಗ್ ಬಂದ್ಬಿಟ್ಟು ಮೋಸ ಮಾಡಬಾರ್ದು ಪ್ಯೂರಾಗಿರಬೇಕು ಅವ್ನು ಅವ್ನ ಭಾವನೆಗಳು ವೈಟ್ ಆಗಿರಬೇಕು ಅಂತ ಬಟ್ ಅವ್ನು ಬ್ಲ್ಯಾಕ್ ಹಾಕಿದ್ರು ಬಾರಿ ತಿರುಣ್ ಕ್ಯಾರೆಕ್ಟರು ಬ್ಲ್ಯಾಕ್ ಹಾಕಿದ್ರು ಅವನ ವ್ಯೂವ್ ಇದೆಯಲ್ಲ ಜನರಿಗೋಸ ಹೋರಾಟ ಇದೆಯಲ್ಲ ಅದು ಅವಲ್ಲು ವೈಟೇ ಅದು ಒಂದು ಬಿಳಿ ಮನಸ್ಸಿಂದ ಮಾಡೋ ಒಂದು ಕ್ಯಾರೆಕ್ಟರು ಅದರಿಂದ ತಮ್ಮೆಲ್ರಿಗೂ ಆ ಪಾತ್ರ ಒಳಗಡೆ ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ ಇದರಲ್ಲಿ ಬಾಳ ತಂಡಗಳು ಮಾತ್ರ ಅಲ್ಲ ಎಲ್ಲ ಪಾತ್ರಗಳು ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ಎಕ್ಸ್ಪ್ರೆಷನ್ ನನಗೆ ತುಂಬ ಅಟ್ರ್ಯಾಕ್ಟ್ ಆಗಿದ್ದು ಅವಿನಾಶ್ ಅವ್ರದ್ದು ಗೆಟಪ್ ತುಂಬ ಒಂದು ವಿಭಿನ್ನವಾಗಿ ಕಾಣ್ತಾರೆ ಅವರು ನನಗೆ ಅದು ಖುಷಿ ಬಂದು ನೋಡಿದ ತಕ್ಷಣ ಅವ್ರು ನೋಡಿದಾಗ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಅಷ್ಟೊಂದು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ ಏನು ಆ್ಯಕ್ಟ್ ಮಾಡೋದು ಅದು ಸುಮ್ಮನೆ ಸೈಲೆನ್ಸ್ಲೇ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ರೆಷನ್ ಕೊಡ್ತಾ ಹೋಗ್ತಾರೆ ಆ್ಯಂಡ್ ಶಬೀರ್ ಅವರು ಅಷ್ಟೇ ಆ್ಯಂಡ್ ಆ ಇಂಟರ್ವ್ಯೂ ಎಲ್ರಿಗೂ ಥ್ಯಾಂಕ್ಸ್ ಇರೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಬೀಂಗ್ ಎನ್ ಅವರ್ ಪ್ರೊಡಕ್ಷನ್ ಐ ಹೋಪ್ ನಮ್ಮ ಪ್ರೊಡಕ್ಷನ್ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ ಸೊ ಇದೊಂದೇ ಅಲ್ಲ ಇನ್ನು ಮುಂದೆ ಮಾಡ್ತಾ ಇರ್ತೀವಿ ಆ್ಯಂಡ್ ಇವಾಗ ನಾವು ಮಾತ್ರ ಅಲ್ಲ ಇವಾಗ ಶ್ರೀಮುತ್ತುಲು ನನ್ನ ಮಗಳು ಇವಾಗ ಪ್ರೊ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಫೈರ್ ಫ್ರೈ ಅಂತ ಫಿಲ್ಮ್ ಮಾಡಿದಾಳೆ ಅದು ವಂಶಿ ಅಂತ ಫಸ್ಟ್ ಟೈಮ್ ಈಸ್ ಡೈರೆಕ್ಟಿಂಗ್ ಆ್ಯಂಡ್ ಆ್ಯಕ್ಟಿಂಗ್ ಭಾಳ ಆಯಿತು ಆತನ ಬಗ್ಗೆ ಹೇಳಬೇಕು ಅಂತ ಒನ್ ಮೋ ಗುಡ್ ಫಿಲ್ಮ್ ವಿಲ್ ಕಮ್ ಆ್ಯಂಡ್ ಇದು ಮುಂದೆ ನಾನು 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 ಮಾತ್ರ ಅಲ್ಲ ಎಲ್ಲರೂ ಬೇರೆ ಆರ್ಟಿಸ್ಟ್ಗಳು ಮಾಡ್ತಾರೆ ನಮ್ಮ ಪ್ರೊಡಕ್ಷನ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇದು ಹಿಂಗೇನಿಲ್ಲಲ್ಲ ಇಟ್ ವಿಲ್ ಬಿ ಗೋಯಿಂಗ್ ಆನ್ ಲೈಕ್ ದ್ಯಾಟ್ ಆ್ಯಂಡ್ ಇದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಬೆಂಬಲ ಬೇಕು ಥ್ಯಾಂಕ್ ಯು ಲವ್ ಯು ಆಲ್ ಗುಡ್ ನೈಟ್